ಅಡಗಿ ಅದಟ ಜಲದೋಳ್ ಅಡಗಿ ಅದಟ ಈಕ್ಷಿಸುವು ಏನು, ಈಕ್ಷಿಸುವು ಏನು ಎನ್ನ ಮನುವ ಪರಿಗೀಪುದು ಬಟನೀಗ ಗೆಲುವೆ ನಿಮಿಷಾರ್ಧದಲ್ಲಿ ಗೆಲುವೆ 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 ನಿಮಿಷಾರ್ಧದಲ್ಲಿ ನಾನಿ ಒಡೆಯನಲು ಮೋದನಿತಿ ಕೌರವ ಎಂದರಾಗ. ಆ.
ಸುಯೋಧನ,
ಹ್ಮ್
ಅಣ್ಣ ಕೇಳಿದಾಗ ಅಣ್ಣನನ್ನ ತಿರಸ್ಕಾರ ಮಾಡಿದೆ, ತಮ್ಮಂದಿರನ್ನು ಅವಹೇಳನ ಮಾಡಿದೆ.
ಹ್ಮ್ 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 ಹ್ಮ್
ನಿನ್ನ ಹಾಗೆ ಅವಹೇಳನ ಮಾಡಿಕೊಳ್ಳುವಂತ ಕೆಟ್ಟ ಕೆಲಸ ಪಂಚಪಾಂಡವರಲ್ಲಿ ಏನೂ ಆದದ್ದಿಲ್ಲ.
ಹ್ಮ್ ಹ್ಮ್ ನಾ ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ.
ನೀ ಮಾಡಿದ್ದೀಯ. ಹೇಳಿಸಿಕೊಳ್ಳಬೇಕಾದವ ನೀನು, ಹೇಳುವ ನೈತಿಕ ಹಕ್ಕು ನಿನಗಿಲ್ಲ.
ಹಾ, ಹೇಳ್ರ ಹೇಳ್ರ ಹೇಳ್ರ, ಅಣ್ಣ ತಮ್ಮ ಎಲ್ಲ ಸೇರಿ ಹೇಳ್ರ.
ಏ ಏನು ಹೇಳ್ರ ಹೇಳ್ರ, ಅಣ್ಣ ತಮ್ಮ ಸೇರಿ ಹೇಳುವುದಲ್ಲ, ಅಣ್ಣ ತಮ್ಮಂದಿರ ಬಾಯಿಂದ ಹೇಳಿಸಿಕೊಳ್ತಾ ಇದ್ಯಲ್ಲ ನೀನು.
ಹಾ, ನಿಮ್ಮ ಬಗ್ಗೆ ಮಾಡಿಯೇ ಮಾಡ್ತೇನೆ.
ಅಯ್ಯೋ, ಈಗ ಅಲ್ಲ, ಇನ್ನು ಹತ್ತು ಜನ್ಮ ಎತ್ತಿದ್ರು ನೀ ಮಾಡಬೇಕು ಬಿಟ್ಟರೆ ಆತ್ಯಂತಿಕ ಗೆಲುವನ್ನು ಕಂಡುಕೊಳ್ಳುವುದಕ್ಕೆ ನಿನ್ನಿಂದ ಆಗುವುದಿಲ್ಲ.
ಹಾ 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 ಹಾ, ಪ್ರಯತ್ನಿಸ್ತೇನೆ
ಪ್ರಯತ್ನ ಎಲ್ಲಿವರೆಗೆ ಪ್ರಯತ್ನ ನಿನ್ನದು?
ಉಸಿರಿರುವಲ್ಲಿವರೆಗೆ.
ಉಸಿರು ಇವತ್ತೇ ನಿಲ್ತದೆ.
ಹಾ, ಎಲ್ಲ ಬರ್ಕೊಂಡೇ ಬಂದಿದ್ದೀನಿ ನಾನು.
ಎಲ್ ನಿನ್ನ ಹಣೆ ಬರಕ್ಕೆ ಇಷ್ಟೇ ಅಂತ ಬರೆದಿಟ್ಟಿದ್ದೇನೆ ಇವತ್ತು ನಾನು.
ಅಂದ್ರೆ ಬ್ರಹ್ಮ ನೀನೇ.
ಹೌದು,
ಅದು ಅದೇ ಹಿಂದೆ ಮುಂದಾಗಿ ನಿನ್ನ ಉಸಿರೇ ನಿಂತಾದ್ರೆ, ಹಾಗಾದ್ರೆ ನನ್ನದ್ದು ಯಾವ ಕಾರಣಕ್ಕೂ ಆಗುವುದು.
ಯಾವ ಕಾರಣಕ್ಕೂ ಆಗುವುದಿಲ್ಲ. ವಿಶ್ವ ವಿಶ್ವಾಸ ಉಂಟು ಯಾಕೆ ಕೇಳು?
ನನಗೂ ವಿಶ್ವಾಸ ಉಂಟು, ಯಾಕೆ ಅಂತ ಬೇಕಾದ ಹೇಳ್ತೇನೆ.
ನೀ ನಿನಗೂ ವಿಶ್ವ ಯಾಕೆ ಹೇಳು?
ಆ ಇಲ್ಲಿಯವರೆಗೆ ಪಾಂಡವ ಪಂಚಕರು ನಾನು ಮಾಡಿದ್ದನ್ನು ಅನುಭವಿಸಿದ್ದೀರಿ ಬಿಟ್ಟರೆ ತಿರುಗಿ ನೀವು ಮಾಡಿದ್ದೆ ಅಂತದ್ದು ಇಲ್ಲ.
ನಿನಗೆ ಯಾಕೆ ವಿಶ್ವಾಸ? ಆ ನೀ ತಿಳ್ಕೊಂಡದಷ್ಟೇ ಅಲ್ವಾ?
ಏನು ಮಾಡಿದ್ದೀರಿ?
ಸಭೆಗೆ ಬಂದು ನೀತಿ ಹೇಳಿದ ಮೈತ್ರೇಯರ ಮುಂದೆ ದರ್ಪ ತೋರಿದೆ.
ಹಾ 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 ಹಾ
ಮೈತ್ರ ಮಹರ್ಷಿಗಳು ಏನ್ ಹೇಳಿದ್ರು? ಧೂರ್ತ ಸುಯೋಧನ, ತೊಡೆ ತಟ್ಟಿ ಮಾತನಾಡಿದ ನಿನ್ನ ತೊಡೆಯನ್ನು ರಣರಂಗದಲ್ಲಿ ಭೀಮಸೇನ ಮುರಿಯಲಿ ಎನ್ನುವ ಹಾಗೆ ಶಾಪ ಕೊಟ್ಟ ನೆನಪುಂಟಾ?
ಹಾ ಹಾ ಅಯ್ಯೋ, ನೆನಪಲ್ಲ.
ಹಾ
ನೀನು ನಮಗೆ ಬಂದು ಶಾಪ, ನಮಗೆ ಬೈದವ್ರದೆಲ್ಲ ನೆನಪಿಟ್ಟುಕೊಳ್ಳೇ ಬೇಡ.
ಆ
ಅವರು ಕೊಟ್ಟದ್ದೆಲ್ಲ ಈಡೇರುವುದಿದ್ರೆ ನಾನು ಒಂದು ತೊಡೆಯೋ ಒಂದು ಸುಯೋಧನ ಸಾಕಾಗುವುದಿಲ್ಲ, ಸಾವಿರ ಸುಯೋಧನ ಬೇಕಾದೀತು.
ಸಾವಿರ ಸುಯೋಧನ ಬೇಕಾಗುವುದಕ್ಕೆ ಉಳಿದವರು ಎಲ್ಲ ಕಡೆ ಹೇಳಿಲ್ಲ.
ಈ
ರಣಕ್ಷೇತ್ರದಲ್ಲಿ ಮುಖಾಮುಖಿಯಾಗಿ ಗದಾಯುದ್ಧ ಆಗುವ ಸನ್ನಿವೇಶ ಎದುರಾದರೆ ಭೀಮನ ಗದೆ ಕೌರವನ ತೊಡೆಯನ್ನ ಮುರಿಯಲಿ.
ಹಾ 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 ಹೌದು, ಕೊಟ್ಟ
ಇಲ್ಲಿ ಇಲ್ಲಿಯವರೆಗೆ ಗದಾಯುದ್ಧಕ್ಕೆ ಎದುರು ನಿಂತಿದ್ಯಾ?
ಕರೀಲಿಲ್ಲ, ನಾನು ಇವತ್ತೇ ಕರೆದದ್ದು.
ನಿಂತಿದ್ಯಾ? ಓಡಿದವ ನೀನು.
ನನಗೆ ವಿಶ್ವಾಸ ಉಂಟು, ಆ ಶಾಪವೇ ಇವತ್ತು ಸುಳ್ಳು ಮಾಡ್ತೇನೆ ಬಿಟ್ಟರೆ ಅವರು ವಾಕ್ಯ ಸತ್ಯ ಆಗ್ಲಿಕ್ಕೆ ಬಿಡುವುದಿಲ್ಲ ಅಂತ
ಏನೋ ಯಾವ ಕಾರಣಕ್ಕೂ ನಿನ್ನಿಂದ ಶಾಪ ಸುಳ್ಳಾಗಿಸುವುದಕ್ಕೆ ಸಾಧ್ಯ ಇಲ್ಲ.
ನೋಡ್ತೇನೆ ಬಿಡ, ಇಲ್ಲಿವರೆಗೆ ಆಗಿದೆ.
ಮತ್ತೆ ಏನಂದೆ?
ಆ ಮತ್ತೆಂಥದ್ದು
ವೇದಿಕೆ ನೀನು ಮಾಡಿಕೊಡುವುದಾ? ಇಲ್ಲಿಗೆ ನಿನ್ನನ್ನ ಕರೆಸಿದ್ದು ನಾನು, ನಿನಗೆ ಅದೇನು ಗೊತ್ತುಂಟು?
ಅಂದ್ರೆ ನೀ ನೀ ಕರೆದದ್ದಲ್ಲ, ನೀನು ಬೇಡ, ಅದಕ್ಕೆ ನೀ ಅದಕ್ಕೆ ನೀನೇ ಬೇಡ.
ಆ, ನಾ ಕರೆಸಿದ್ದು, ನಾನು ಹೇಳಿ ಕರೆಸಿದ್ದು. ಹಾ
ಯಾರೋ ಕೊಟ್ಟು ಕರೆಸು ಅಂತ ಹೇಳಿದ್ರೆ ಯಾವ ಮಗನೂ ಕರೆಸ್ತಾನೆ. ಅದು ನೀ ಎಷ್ಟು ಕರೆ ಕೊಟ್ಟಿದ್ದೀಯ?
ಆ ಅದ್ ಹೇಳಬೇಡ, ಅದ್ ಹೇಳಬೇಡ. ಯಾರೋ ಕೊಟ್ಟ ಕರೆ ತಡೆಯಪ್ಪ, ತಡೆ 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 ತಡೆ.
ನಿನ್ನ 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 ಸ್ವಂತದ್ದು ಎಷ್ಟು ಹೋಗಿದೆ ಕೈಯಿಂದ ಅದು ಹೇಳು. ಹಾ
ಯಾರೋ ಕೊಟ್ಟ ಕರೆಗೆ ನೀನು ಬರುವುದಾದ್ರೆ ಧರ್ಮರಾಯ ಕರೆ ಕೊಡ್ಲಿಲ್ವಾ ಬಂದಿದ್ಯಾ?
ಹಾ ಛೇ, ನಮ್ಗೆ ಅದೆಲ್ಲ ಲೆಕ್ಕ ನಾ ಕೊಟ್ಟಿದ್ದಾರೆ, ನಿನ್ನ ನಿನ್ನ ತಮ್ಮಂದಿರು ಕೊಟ್ಟಿದ್ದಾರೆ.
ತಡಿಯಪ್ಪ, ಕೃಷ್ಣ ಕೃಷ್ಣ ಕೊಡ್ಲಿಲ್ವಾ ಬಂದಿದ್ಯಾ? ಅರ್ಜುನನ ಕಲಸಕೊಂಡು ಬಂದಿದ್ಯಾ?
ನಮ್ಗೆ ನೋಡು ಈ ಸ ಅದು ಅದು ಯಾರೋ ಕೊಟ್ಟ ಕಾರ್ಯ ಈ ಸಣ್ಣ ಸಣ್ಣ ಮೃದು ಸ್ವರ ಎಲ್ಲ ನಮಗೆ ಆಗುವುದೇ ಇಲ್ಲ.
ಆ ಯಾರೋ ಕೊಟ್ಟ ಕರೆಗೆ ನೀ ಬರುವವ ಅಲ್ಲ. ಹಾ
ನಮಗೆ ಸ್ವಲ್ಪ ಹೂಂಕಾರ ಝೇಂಕಾರ ಬೇಕು.
ಹೌದಪ್ಪ,
ಅದೇನಾದ್ರೂ ಒಂದೆರಡು ಸುತ್ತ ನೀನು ನಿಲ್ತೇನೋ ಅಂತ ಬಂದೆ.
ಎರಡ್ ಸುತ್ತಲ್ಲ, ನಿನ್ನ ಮುಂದೆ ನಾನ್ ನಿಂತಾಗ ನಿನ್ನ ಅರ್ಧ ಸುತ್ತಿಗೂ ಬರುವುದಿಲ್ಲ, ನೆನಪಿರಲಿ.
ಹಾ ನೋಡೋಣ ನೋಡೋಣ, ಮೊದ್ಲು ನನ್ನ ಬೆನ್ನಿಗೆ ಒಂದು ಸುತ್ತು ತಿರುಗಿ ನೋಡು.
ಏಯ್, ನಿನ್ನ ಬೆನ್ನಿಗ ನಿನ್ನ ಬೆನ್ನಿಗೆ ತಿರುಗಿದ್ರೆ ಎಲ್ಲ ನಿನ್ನ ಬೆನ್ನಿಗೆ ಬಾರಿಸುವುದಕ್ಕೆ ಕಾಯ್ತಾ ಇದ್ದಾರೆ, ಅದು ನನಗೆ ಗೊತ್ತುಂಟು.
ಹಾ ಹಾ ಯಾರು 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 ಪಾಂಡವರು ಬಿಟ್ಟರೆ ಮತ್ತೆ ಯಾರಿದ್ದಾರೆ ಹೇಳು?
ಉಳಿದವರಲ್ಲ. ಆ ಯಾವುದು?
ಪಾಂಡವರು ಒಬ್ರು ಬಿಟ್ರೆ ಮತ್ತೆ ನಮಗೆ ಬಾರಿಸ್ಲಿಕ್ಕೆ ಯಾರಿದ್ದಾರೆ ಕಾಯ್ತಾ ಇದ್ದಾರೆ ಹೇಳು?
ಆ ಪಾಂಡವರ ಏಳಕ್ಷೋಹಿಣಿ ಸೇನೆಯಲ್ಲಿದ್ದವರು ಯಾರು? ಪಾಂಡವರ ಅಲ್ಲಲ್ಲ, ಪಾಂಡವರವರು.
ಬೇಡ, ಅವ್ರು ಪಾಂಡವರಿಗೆ ಸಂಬಂಧಪಟ್ಟ, ಅವ್ರು ಪಾಂಡವರಿಗೆ ಸಂಬಂಧಪಟ್ಟ, ಕೌರವನವರಲ್ಲವಲ್ಲ.
ನೀ ಯೋಚನೆ ಮಾಡು, ಪಾಂಡವರ ಏಳಕ್ಷೋಹಿಣಿ ಸೇನೆಯಲ್ಲಿದ್ದವರು ಪಾಂಡವರಲ್ಲ, ಪಾಂಡವರ ಐದು ಮಂದಿ ಮಾತ್ರ.
ಪುಣ್ ಪುಣ್ಯಾತ್ಮ ಪಾಂಡವರ ಏಳಕ್ಷೋಹಿಣಿ ಸೇನೆ ಕೌರವನ ಮಾತಿನ ಮೇಲೆ ಬಂದದ್ದ, ಪಾಂಡವರ ಮಾತಿನ ಮೇಲೆ ಬಂದದ್ದ?
ಪಾಂಡವರಿಗಾಗಿ ಬಂದದ್ದು, ಕರ ಕಳುಹಿ ಬಂದದ್ದಲ್ಲ, ಕರ ಕಳುಹಿ ಬಂದದ್ದಲ್ಲ, ದೇರ್ ಆ ಧರ್ಮವನ್ನು ಉಳುವುದಕ್ಕಾಗಿ ಸೇವೆ ಮಾಡ್ಲಿಕ್ಕೆ ಬಂದದ್ದು.
ಹಾಗಾದ್ರೆ ಅವ್ರು ನಿಮ್ಮವರೇ, ನಮ್ಮವರಲ್ಲ. ಇರ್ಲಿ, ಓ ಧರ್ಮಾರ್ಥ ಸೇವೆ ಬಿಡು ಬಿಡು.
ಬಿಡುದತ್ತದ್ದು
ಈ ಧರ್ಮ ಉಳಿಸುವವರೆಲ್ಲ ಎಲ್ಲಿವರೆಗೆ ಬರ್ತಾರೆ ನಮಗೆ ಗೊತ್ತಿಲ್ವಾ?
ನಿನಗೇನು ಗೊತ್ತುಂಟು?
ಒಂದ್ ಸ್ವಲ್ಪ ಹೊತ್ತಿರ್ತಾರೆ, ಆಮೇಲೆ ಏನು ಸಿಗುವುದಿಲ್ಲ ಅಂತ ಹಿಂತಿರುಗಿ ಹೋಗ್ತಾರೆ ಅಷ್ಟೇ.
ಅದು ನೀನ್ ಹೇಳಲೇಬೇಕು. ಯಾಕೆ ಅಲ್ಲಪ್ಪ?
ಈ ಈ ಧರ್ಮ ರಕ್ಷಕರು ಧರ್ಮ ಘೋಷಣೆ ಮಾಡಿದವರೆಲ್ಲ ನಮ್ಮಲ್ಲಿ ದೊಡ್ಡ ದೊಡ್ಡ ಪಟ್ಟಿಯೇ ಉಂಟು. ನಾವು ಸುದ್ದಿಗೆ ಆಗುವುದಿಲ್ಲ, ಬಂದರೂ ಪೂರ್ತಿ ಬರುವುದಿಲ್ಲ ಅಂತ.
ಹೌದಾ? ಅದೇ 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 ಅದು ಗೊತ್ತಾಯ್ತು. ಯಾಕೆ ಧರ್ಮ ಉರುಹಳೆಲ್ಲ ಒಂದೊಂದೇ ಸುತ್ತಿಗೆ ಬರುವುದು ಯಾರ ಪಕ್ಷದಲ್ಲಿ?
ಹಾ ಹಾ ಯಾಕೆ ಯಾ ಯಾಕೆ ಬರ್ತಾರೆ ಹೇಳು?
ನಿನ್ನ ಪಕ್ಷದಲ್ಲಿ, ನಿನ್ನ ಪಕ್ಷದಲ್ಲಿ. ನಿನ್ನಲ್ಲಿ ಅಧರ್ಮ ಹೆಚ್ಚುಂಟು,
ಹಾ, ನಾನು ಅದನ್ನೇ ಪಾಲಿಸ್ತೇನೆ. ಯಾಕೆ ಕೇಳು?
ನೀನು ಸರಿಯಾಗುದಿಲ್ಲ ಅಂತ.
ನಾನು ಸರಿಯಾಗುವುದಿಲ್ಲ ಅಷ್ಟೇ ಅಲ್ಲ, ನನ್ನ ಜೊತೆ ಇದ್ದವರು ಸರಿಯಾಗಬಾರ್ದು ಎನ್ನುವುದೇ ನನ್ನ ಉದ್ದೇಶ.
ಹ ಹೌದು.
ಮತ್ತೆ ನಾನು ಅಧರ್ಮಿಗಳನ್ನೇ ಪೋಷಿಸ್ತೇನೆ. ಯಾಕೆ ಗೊತ್ತಾ?
ಯಾಕೆ?
ಕೊನೆ ಪಕ್ಷ ಅವರು ಕೊನೆ ಉಸಿರಿರುವಲ್ಲಿವರೆಗಾದ್ರೂ ನಿಂತಾದ್ರೂ ನಿಂತ ನಿಂತಿರ್ತಾರೆ.
ಹಾ ಹ್ಮ್
ಈ ಧರ್ಮ ರಕ್ಷಕರು ಸಣ್ಣ ಗಲಾಟೆ ಆದ್ರೂ ಒಬ್ಬೊಬ್ಬನೇ ಜಾರ್ಕೊಂಡು ಹೋಗ್ತಾ ಇರ್ತಾರೆ.
ಇಲ್ಲವೇ ಇಲ್ಲ, ನೀ ತಿಳ್ಕೊಂಡದ್ದು ತಪ್ಪು.
ಹಾ, ನಾ ತಿಳ್ಕೊಂಡದ್ದೇ ಸತ್ಯ.
ಎಲ್ಲ ಕಡೆ ಧರ್ಮ ರಕ್ಷಣೆ ಮಾಡುವವರ ಒಂದಾಗಿ ನಿಂತದ್ದು ಬಿಟ್ರೆ ಅಧರ್ಮ ರಕ್ಷಣೆಗಳು ಎಲ್ಲಿಯೂ ಒಂದಾಗಿ ನಿಲ್ಲಿಲ್ಲ.
ಹಾ ಹಾ ನೋಡು ಭೀಮ, ಅದು ಅದು ಬಹಳ ವಿಳಂಬ ಆಗ್ತದೆಯಪ್ಪ ಅಲ್ಲ.
ಏನೋ ಕೌರವ, ಯಾರು ಹೇಳಿದ್ದು ವಿಳಂಬ ಅಂತ?
ನಮ್ಮದೆಲ್ಲ ಟ ಟ ಟೋಣ, ಇವತ್ತು ನೆಡಬೇಕು, ನಾಳೆ ಕೊಯ್ಬೇಕು.
ನಿನ್ನದು ಟಾಟಾ ಡಾಡಾಣ ಯಾಕೆ?
ಹಾ
ನಿನಗೆ ಗೊತ್ತಿರುವುದೇ ಟಾಟಾ ಡಾಡಾಣ, ನಮಗೆ ಅದಕ್ಕಿಂತ ಮುಂದಿನ ಅಕ್ಷರ ಗೊತ್ತುಂಟು.
ಹಾ ಮುಂದೆ ಹೇಳು, ಪ ಮುಂದೆ ಹೇಳು.
ಹಾಗಾಗಿ ಇನ್ನೂ ಮುಂದುವರಿಸ್ತೇವೆ ನಾವು.
ಪ ಪ ಪ ಪ
ನಮ್ಮ ಮುಂದೆ ಗೊತ್ತುಂಟು ನಮಗೆ, ದಾತ ದಾದ ಗೊತ್ತುಂಟು ನಮಗೆ. ನಿನ್ನ ಹಾಗೆ ಟಾಟಾ ಡಾಡಾಣ ಮಾತ್ರ ಗೊತ್ತಿದ್ದದಲ್ಲ.
ಸರಿ, ಮುಂದೆ ನೀನೇ ಹೇಳು.
ಅರ್ಜುನನಿಗೆ ನೀನು ಅವಮಾನ ಮಾಡಿದೆ.
ಹಾ,
ಅರ್ಜುನನ ಮಾಡಿದ ಸಾಧನೆ ಒಂದು ಸಣ್ಣ ಅಂಶ ಆದ್ರೂ ನಿನ್ನಿಂದ ಆಗ್ತದ?
ಯಾವುದು?
ದೇವಲೋಕಕ್ಕೆ ಹೋಗ್ಲಿಕ್ಕೆ ಆಯ್ತಾ?
ಛೇ, ನಾನು ಅಲ್ಲೆಲ್ಲ
ಈಶ್ವರನೊಂದಿಗೆ ಹೋರಾಟ ಮಾಡುವುದಕ್ಕಾದೀತಾ?
ನೋಡು, ದೇವಲೋಕಕ್ಕೆ ಹೋಗ್ಲಿಕ್ಕೆ ಆಯ್ತು ಅಂತ ನೀ ಕೇಳುವುದು ಬೇಡ. ಹೋಗಲೇಬೇಕು ಅಂತಾದ್ರೆ ಅದು ದೊಡ್ಡ ವಿಷಯ ಅಲ್ಲ. ಒಬ್ಬ ವಿದೇಶಕ್ಕೆ ಹೋಗಿ ಬಂದಿರ್ತಾನೆ. ಹಾಯ್ ಸ್ವಾಮಿ, ನೀವು ವಿದೇಶಕ್ಕೆ ಹೋಗುವ ಅವಕಾಶ ಸಿಗ್ಲಿಲ್ವಾ? ನಮ್ಮದು ಬೇಡ. ಹಾಗಾಗಿ ಮತ್ತೆ ನಮ್ಮದೆಲ್ಲ ಹೇಗೆ, ಯಾರೋ ಹೋಗಿ ಬಂದಲ್ಲಿ ನಾವು ಹೋಗುವುದಿಲ್ಲ, ನಮ್ಮದು ವಿಶೇಷ ದಾರಿ. ಹಾಗಾಗಿ ಅವ ದೇವಲೋಕಕ್ಕೆ ಹೋಗಿ ಬಂದಲ್ಲ, ಅರ್ಜುನನನ್ನು ಮೀರಿಸುವುದಕ್ಕೆ ಮತ್ತೆ ನಾನು ಯಾವ ಲೋಕಕ್ಕೆ ಹೋಗುವುದು ಅಂತ ಯೋಚನೆ ಮಾಡ್ತಾ ಇದ್ದೆ, ಸಿಗಲಿಲ್ಲ ಇಲ್ಲಿವರೆಗೆ.
ಹಾಗಾದ್ರೆ ತಲೆ ಕೆಡಿಸಿಕೊಳ್ಳಬೇಡ, ನನಗೆ ಗೊತ್ತುಂಟು, ದೇವಲೋಕಕ್ಕೆ ಹೋದಂತ ಅರ್ಜುನ ನರಕಕ್ಕೊಂದು ಹೋಗ್ಲಿಲ್ಲ.
ಹಾ, ಹೋಗ್ತಾ ಹಾ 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 ಅಲ್ಲಿ ಅಲ್ಲಿ ಹೇಳಿದ್ದಾನಂತೆ ನನ್ನ ಅಣ್ಣ ಭೀಮ ಬರ್ತಾನೆ ಅಂತ.
ಅಲ್ಲಿಗೆ ನೀನು ಹೋಗ್ಬೇಕು.
ಹಾ,
ಭೀಮ ಬರುವುದಾದ್ರೆ ಇಷ್ಟೊತ್ತಿಗೆ ಹೋಗ್ತಾ ಇದ್ದ.
ಯಾ ಹೋಗುವುದಿದ್ರು ನೀನು ಕರ್ಕೊಂಡೇ ಹೋಗ್ತೇನೆ ನಿನ್ನನ್ನು.
ಯಾ ಯಾ ಯಾರನ್ನ? ನಿನ್ ನೀನಿದ್ದಲ್ಲಿಗೆ ನಾನು ಬರುವುದು.
ಕೊನೆ ಪಕ್ಷ ಎಳ್ಕೊಂಡಾದ್ರೂ ಹೋಗ್ತೇನೆ.
ನೀ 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 ಸ್ವರ್ಗದಲ್ಲಿದ್ರೆ ನೀನಿದ್ದ ಸ್ವರ್ಗವೂ ನನಗೆ ಬೇಡ.
ಬೇಡ, ಆ ಸ್ವರ್ಗಕ್ಕೆ ಹೋದ್ರೆ ನಿನ್ನನ್ನು ಕರ್ಕೊಂಡು ಹೋಗುವುದಿಲ್ಲ.
ನಿನ್ನ ಜೊತೆಗೆ ಯಾವ ಕಾರಣಕ್ಕೂ ಬರುವುದಿಲ್ಲ. ಅಲ್ಲ, ನಾನು ಬರುವುದಿಲ್ಲಪ್ಪ.
ಹಾ
ನೀ ಸ್ವರ್ಗಕ್ಕೆ ಹೋದ್ರೆ ಅರ್ಧ ಗಳಿಗೆಯೂ ಸ್ವರ್ಗದಲ್ಲಿರುವುದಿಲ್ಲ. ಇದ್ದವರು ಕೆಳಗೆ ಬಿಸಾಡ್ತಾರೆ ನಿನ್ನನ್ನ. ಏ, ಕರೆಸಿ ಅವಕಾಶ ಕೊಡುವುದಕ್ಕೆ ನೀನ್ಯಾರು?
ಹಾ ಸರಿ.
ಜಲದಲ್ಲಿ ಅಡಗಿದ ಅದಟ ನೀರು ಹಾವುಗಳ ಹಾಗೆ, ಮೀನುಗಳ ಹಾಗೆ ಉಳಿತು ಪ್ರಾಣವನ್ನ ಉಳಿಸಿಕೊಳ್ಳುವುದಕ್ಕೆ ಮುಂದಾದ ನೀನು ಅವಕಾಶ ಕೊಡ್ತೀಯಂತಾದ್ರೆ ನಿನ್ನನ್ನ ಗೆಲ್ಲುವುದಕ್ಕೆ ಹೆಚ್ಚಿಗೆ ಸಮಯ ಬೇಡ.
ಹಾ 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 ಹಾ
ಅರೆ ಗಳಿಗೆಯಲ್ಲಿ ಗೆದ್ದು ಕೊಟ್ಟೇನು.
ನಿನಗಷ್ಟು ಬೇಡ, ಕೊಲ್ಲುವುದಕ್ಕಲ್ಲ.
ಯಾವುದಕ್ಕೆ ಮತ್ತೆ?